ಪ್ರಿಯ ವೀಕ್ಷಕರೇ, B2 ನ್ಯೂಸ್ಗೆ ಹಾರ್ದಿಕ ಸ್ವಾಗತ. ಶ್ರೀ ಸಂಗಮೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ಹಿರೇಮರಾಳಿಯವರ 21ನೆಯ ವಾರ್ಷಿಕ ಸರ್ವಸಾಮಾನ್ಯ ಸಭೆಯನ್ನು ಉದ್ದೇಶಿಸಿ ಸಂಘದ ಅಧ್ಯಕ್ಷ ಮಲ್ಲನಗೌಡ ಬಿ ಪಾಟೀಲ್ ಮಾತನಾಡಿದರು. ನಮ್ಮ ಸಹಕಾರಿ ಸಂಘವು 2004ರಲ್ಲಿ 427 ಷೇರುಗಳು, 3,51,000 ಬಂಡವಾಳದಿಂದ ಪ್ರಾರಂಭವಾದ ಬ್ಯಾಂಕು ಇಂದು ಈ ಸಾಲಿಗೆ 2011 ಸದಸ್ಯರನ್ನು ಹೊಂದಿ 119.83 ಲಕ್ಷ ಷೇರು ಸಂಗ್ರಹಿಸಿ 11.58 ಲಕ್ಷ ರುಗಳು ಠೇವಣಿ ಹಾಗೂ 158.8 ಲಕ್ಷ ನಿಧಿಗಳನ್ನು ಕೂಡಿಸಿ ಸುಮಾರು ರೈತ ಬಂಧುಗಳಿಗೆ ಸುಮಾರು ಹಾಗೂ ಕೃಷಿಯೇತರ ಚಟುವಟಿಕೆ ಕೈಗೊಂಡಿರುವ ಸದಸ್ಯರಿಗೆ ಕೂಡಿ 1039.57 ಲಕ್ಷಗಳಷ್ಟು ಸಾಲ ಒದಗಿಸಿಕೊಟ್ಟು ಇಂದಿಗೆ ಸಂಘವು 16.6 ಲಕ್ಷದಷ್ಟು ಲಾಭ ಗಳಿಸಿದ್ದು ತಿಳಿಸಲು ಸಂತೋಷ ಎನಿಸುತ್ತದೆ ಎಂದು ಸಂಘದ ಅಧ್ಯಕ್ಷ ಎಂ ಬಿ ಪಾಟೀಲ್ ಮಾತನಾಡಿದರು. ಒಂದು ಸಂಘ ಬೆಳೆಯಬೇಕಾದರೆ ಠೇವಣಿದಾರರು ಎಷ್ಟು ಮುಖ್ಯವೋ ಸಾಲಗಾರರು ಅಷ್ಟೇ ಮುಖ್ಯ ಎಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಲಕ್ಷ ಠೇವಣಿಗಳು 11 ಕೋಟಿ 58 ಲಕ್ಷ, ಮುಂಗಡ ಸಾಲ 10 ಕೋಟಿಯನ್ನ ಕೊಟ್ಟಿದ್ದೇವೆ. ಡಿಸಿಸಿ ಬ್ಯಾಂಕ್ನಲ್ಲಿ ನಮ್ಮ FD 9 ಕೋಟಿ ರೂಪಾಯಿ ಇದೆ. ಅದು ಎಲ್ಲ ನಿಮ್ಮೆಲ್ಲರ ಒಂದು ಸಹಕಾರ, ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ ಈ ಬ್ಯಾಂಕಿನ ಇದೆ ಅಂತ ಒಂದು ಒಳ್ಳೆ ರೀತಿಯಲ್ಲಿ ನಡೆದ ಆ ಸಂಗಮನಾಥನ ಆಶೀರ್ವಾದ, ಪಾರ್ವತಿ ಸಂಗಮನಾಥನ ಆಶೀರ್ವಾದ, ಎಲ್ಲ ದೇವರ ಆಶೀರ್ವಾದದಿಂದ ಈ ಬ್ಯಾಂಕ್ ಒಳ್ಳೆ ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ ಅನ್ನುವಂಥ ಒಂದು ಉದ್ದೇಶದಿಂದ ಹೇಳ್ತೀವಿ. ಬಂಗಾರದಿಂದ ಏತ್ ನೀರಾವರಿ ನೀರು ಏನಾದ್ರು ಬಂದ್ರೆ ನಮ್ಮ ಬ್ಯಾಂಕ್ ಯಾವ ಮಟ್ಟಕ್ಕೆ ಹೋಗುತ್ತಂತ ಕರ್ನಾಟಕ ಬ್ಯಾಂಕ್ ಆಗೈತೆ. ನಾವು ಮುದ್ದೇಬಿಹಾಳ ಕರ್ನಾಟಕ ಬ್ಯಾಂಕ್. ಯಾಕಂದ್ರೆ ಜನರ ದುಡ್ಡು ಒಂದಿಲ್ಲ, FD ಇಡಕ್ ರೊಕ್ಕ ಇಲ್ಲ. ಕೆಲವಷ್ಟು ಮಂದಿ ಅದ ಶ್ರೀಮಂತರು, ಬೆರಳೆಣಿಸೋ ಅಷ್ಟೇ ಅದ. ಬಹಳ ಇದು ಅದು ನೀರಾವರಿ ಐತಪ್ಪ ಅಂದ್ರೆ ನಮ್ಮ ಊರ ಕಬ್ಬು ಹಚ್ತಾರೆ, ಏನೇನೋ ಆಗಿ ರೊಕ್ಕ ಇರ್ತಾವ ತಂದು. ಮತ್ತು ಹೆಣ್ಮಕ್ಳ ಸಹಕಾರ ಭಾಳ ಇದೆ. ಹೆಣ್ಮಕ್ಳ ಸಹಕಾರ ಎಲ್ಲ ಸಹಕಾರದಿಂದ ನಮ್ಮ ಬ್ಯಾಂಕ್ ಸರಿಯಾಗಿ ನಡೆದಿದೆ. ಮೊದಲಿನಿಂದ ಬಾಡಿಯವರು ಒಳ್ಳೆಯ ರೀತಿಯಿಂದ ನಡೆಸ್ಕೊಂಡು ಬಂದಾರಂತ ನಡೆದ ಬ್ಯಾಂಕ್. ನಾವು ಅವರ ಒಂದು ಮಾಡಿದಂತ, ಅವ್ರು ಏನ ಹಿಂದೆ ಮಾಡಿದಂತ ಡೈರೆಕ್ಟರ್ಗಳಾಗಿ ಅಧ್ಯಕ್ಷರುಗಳ ಒಂದು ಸಹಕಾರದಿಂದ ಈ ಬ್ಯಾಂಕ್ ಈ ಮಟ್ಟಕ್ಕೆ ಬಂದದ. ನೋಡ್ರಿ, 9 ಕೋಟಿ ರೂಪಾಯಿ ನಾವು ಇದರಲ್ಲಿ ಡಿಸಿಸಿ ಬ್ಯಾಂಕ್ ಇದೆ. ಮತ್ತು ನೀವು ಬೇಕಾದ್ರೆ ಕೇಳ್ಬೋದು ಬಂದು, ನೀವು ಯಾರು ಕೇಳೋದಿಲ್ಲ. ಇಲ್ಲಿ ಬಂದು ಸುಮ್ ಸುಮ್ಮನೆ ಗಲಾಟೆ ಮಾಡ್ತಾರೆ, ದಾರಿ ಬಂದು ಗಲಾಟೆ ಮಾಡ್ತಾರೆ ಅಂತ. ಅದಕ್ಕಾಗಿ ಮಾತಾಡ್ಕೊಂಡು ಒಂದೇ ಇರ್ತದೆ. ನೀವು ಬೇಕಂತ ಒಂದಿಷ್ಟು ಮಂದಿ, ಕೆಲವಷ್ಟು ಮಂದಿ ಬೇಕಂತ ಈ ಗದ್ದಲ ಎಬ್ಸಕ್ ಬಂದು ಇಲ್ಲಿ ಭಾಳ ಗದ್ದಲ ಮಾಡ್ತಾರೆ. ಹಿಂಗಾಗಿ ಮಾನಸಿಕ ಆಗಿರುತ್ತೆ ಮನುಷ್ಯನಿಗೆ. ಅಲ್ಲ, ಅದು ಏನು ಕೇಳೋದು, ಕೇಳಕ್ ಒಂದು ಬರೋ ಕುಡಿಸಿ ಇಲ್ಲಿ ನೀವು ದಂಧೆ ಎಬ್ಸ್ತಾರೆ. ಅಲ್ಲ, ಅದು ಪದ್ಧತಿ ಮಾಡಬಾರ್ದು.
ಜಹಾಂಗೀರ್ ಮುಲ್ಲಾ ಅವರು ಪ್ರಾಸ್ತಾವಿಕವಾಗಿ ಒಂದು ಬ್ಯಾಂಕಿನ ಉದ್ದೇಶಿಸಿ ಮಾತನಾಡಿದರು.
ಸಾಲವನ್ನ ನಾವು ತುಂಬಿದಾಗ ಅದು ಬೆಳವಣಿಗೆ ಆಗ್ತದೆ. ಖಂಡಿತವಾಗಿಯೂ ಕೂಡ ಏಳು ಹಳ್ಳಿಯಲ್ಲಿ ರೈತರು ಕೂಡ ಇಲ್ಲಿವರೆಗೂ ಹೆಚ್ಚಾಗಿ ಕಟ್ಟಬಾಕಿ ಬೀಳದೆ ಇದ್ದಾರೆ.
ಶ್ರೀ ಸಂಗಮೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಬಿ ಬೋವಿ ಅವರು ಮಾತನಾಡಿ, ಬೇರೆ ಜಿಲ್ಲೆಗಳಿಗೆ ಹೋಲಿಸಿದರೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸಹಕಾರಿ ಸಂಘದಲ್ಲಿ ಬಹಳ ಕಾನೂನುಗಳು ಬಿಗಿ ಆಗಿದ್ದು, ಸಾಲಗಾರರ ಸಾಲ ಪಡೆಯಲು ಬಹಳ ಕಠಿಣವಾಗುತ್ತಿದೆ.
ಮೊದಲು ಡಿವಿಡೆಂಡ್ ಕೊಟ್ಟಿದ್ದಾರೆ.
ಅದರಲ್ಲಿ ಸಡಲಿಕೆ ಮಾಡಬೇಕೆಂದು ಈ ಡಿಸಿಸಿ ಬ್ಯಾಂಕಿನ ಸಂಬಂಧಿಸಿದ ಅಧಿಕಾರಿಗಳಿಗೆ ಹಾಗೂ ಅಧ್ಯಕ್ಷರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮನವಿ ಮಾಡಿದರು.
ಠೇವಣಿದಾರರು ಬಹಳ ಅವಶ್ಯಕತೆ ಐತೋ ಅಷ್ಟೇ ಒಳ್ಳೆಯ ಸಾಲಗಾರರು ಸಹಿತ ನಮಗೆ ಬಹಳ ಮುಖ್ಯ ಅದ. ಆ ಕಾರಣಕ್ಕಾಗಿ ಅಂತ ಒಂದು ಈ ಕಟ್ಟಳೆಗಳ ಮೂಲಕವಾಗಿ ಅಂತ ಒಂದು ಸಾಲ ಪಡೀತಕ್ಕಂಥವ್ರನ್ನ, ಸಾಲಗಾರನ್ನ ಇವತ್ತು ಈ ಕಟ್ಟಳೆಗಳಿಂದ ಕಳ್ಕೊತೀವಪ್ಪ ಅಂತಕ್ಕಂಥದ್ದು ಭಯ ಬರ್ತಾ ಇದೆ. ಯಾಕಂದ್ರೆ ಈ ಒಂದು ವರದಿಯನ್ನು ನೋಡಿದಾಗ ನಮಗ FD ಹೆಚ್ಚಾಗ್ತಾ ಹೊಂಟದ, ಸಾಲ ಹೋಗೋದಾಗ್ಯದ. ಇದರಿಂದ ಏನಾಗ್ತದ, ಬ್ಯಾಂಕಿಗೆ ಇನ್ನಿಷ್ಟು ಹಾನಿ ಬರ್ಲಿಕ್ಕೆ ಆಗ್ತದೆ. ಇಂಥ ಸಂದರ್ಭದಲ್ಲಿಯೂ ಸಹಿತ ಬ್ಯಾಂಕ್ ಇವತ್ತು 16 ಲಕ್ಷ ರೂಪಾಯಿ ಆ 6,000 ರೂಪಾಯಿ ಲಾಭವನ್ನ ಮಾಡಿದಂತಂದಾಗ ನಿಜವಾಗಿಯೂ ಸಹಿತ ಹೆಮ್ಮೆ ಅನಿಸ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ಷೇರು ಬ್ಯಾಂಕಿನ ಕೆಲವಷ್ಟು ವಿಷಯಗಳನ್ನು ನೋಡಲಾಗಿ ಇವತ್ತ CRAR ಅಪ್ಪ ಅಂತಂದ್ರೆ ಅಳತೆ ಮಾಡಿದಂಗೆ ಸಂಘ ಹೆಂಗ್ ಹೊಂಟದಪ್ಪ ಅಂತಂದ್ರೆ, ಹಿಂದಿನ ವರ್ಷ ನೋಡಿದಾಗ ನಮ್ಮದು 19% ಇತ್ತು. ಸರ್ಕಾರ ನಿಗದಿ ಮಾಡಿರ್ತಕ್ಕಂಥಕ್ಕಿಂತ ಹೆಚ್ಚಿಗಿತ್ತು. ಸರ್ಕಾರ ನಿಗದಿ ಮಾಡಿದ್ದು ಎಷ್ಟದ, 9% ಅದ. ಆದ್ರೆ ನಾವು 19 ಇತ್ತು. ಆದ್ರೆ ಈ ವರ್ಷ 17% ಆಗ್ಯದ. ಯಾಕಾತು ಅಂತಂದ್ರ ಸರಿಯಾಗಿ ಸಾಲವನ್ನ ಪಡೆದುಕೊಂಡಿರ್ತಕ್ಕಂಥವ್ರು ಸರಿಯಾದ ಸಮಯಕ್ಕೆ ಸಾಲವನ್ನ ಮರುಪಾವತಿ ಮಾಡಿಲ್ಲ.
ನಾ ಮೊನ್ನೆ ಒಂದು ಇದರಲ್ಲಿ ಹೇಳಿದೆ, ನಮ್ಮಲ್ಲಿ ಈ ಒಂದು ಸಹಕಾರಿ ಸಂಘ ಯಾವಾಗ ಹುಟ್ಕೋತು ಅಂದ್ರ ನಮ್ಮ ಭಾರತ ದೇಶದಲ್ಲಿ ಹುಟ್ಕೊಂಡಿದ್ದು 1904ರಲ್ಲಿ. 1904ರಲ್ಲಿ ಫಸ್ಟ್ಗೆ ಸಾಲ ಕೊಡುವಂತಹ ಒಂದು ವ್ಯವಸ್ಥೆಯನ್ನ ಪಶ್ಚಿಮ ಬಂಗಾಳದೊಳಗೆ ಒಂದು ಸಹಕಾರಿ ಸಂಘ ಮಾಡ್ತೀವಿ. ಆಮೇಲೆ ಕೆಲವೊಂದು ಬ್ಯಾಂಕ್ಗಳು ಉಟ್ಕೊಂಡು, ಬ್ಯಾಂಕ್ಗಳು ಅಂತಂತಂದ್ರೆ ಈಗ SBI ಬ್ಯಾಂಕ್ಗಳು, Bank of Baroda, Bank of National Punjab bank, ಹಿಂಗೆ ಸಾಕಷ್ಟು ಬ್ಯಾಂಕ್ಗಳು ಬಂದಾಗ ಮುಂದೆ ಆ ಬ್ಯಾಂಕ್ಗಳ ಒಂದು ವ್ಯವಸ್ಥೆ ಹೆಂಗಿತ್ತಪ್ಪ ಅಂದ್ರೆ ಅವರು ಡೈರೆಕ್ಟ್ ಆಗಿ ಯಾರಿಗೆ ರೈತರಿಗೆ ಸಾಲಗಳನ್ನು ಕೊಡ್ತಿದ್ದಿಲ್ಲ. ಅವರು ಸಾಲಗಳನ್ನು ಅವರು ತಮ್ಮ ಒಂದು ಆರ್ಥಿಕ ಒಂದು ವ್ಯವಸ್ಥೆಗಾಗಿ ಅವ್ರು ಏನ್ ಮಾಡ್ತಿದ್ರು ಅಂತಂದ್ರೆ ಊರಿನಲ್ಲಿರ್ತಕ್ಕಂಥವ್ರು ಮತ್ತೆ ಸಾಲ ಕೊಡುವಂತ ಜನರ ಹತ್ರ ಹೋಗಿ ಸಾಲವನ್ನು ತೆಗೆದುಕೊಂಡು ದುಬಾರಿ ಬಡ್ಡಿ ಕೊಟ್ಟು ತೊಂದರೆ ಆಗ್ತಿತ್ತು ಅವರಿಗೆ. ಆ ಉದ್ದೇಶಕ್ಕೆ ಈ ಸಹಕಾರಿ ಸಂಘಗಳ ಒಂದು ಒಂದು ಬೆಳವಣಿಗೆ ಆಯ್ತು. ಈ ಪತ್ತಿನ ಸಹಕಾರಿ ಸಂಘಗಳು ಹೆಂಗಪ್ಪ ಅಂತಂತಂದ್ರ ಈ DCC bank ಅಂತ ಬರ್ತದೆ. ಈ ಪತ್ತಿನ ಸಹಕಾರಿ ಸಂಘಗಳು ಕೂಡಿ ಅದರ
ಇದೆ. ಇನ್ನು ಸದಸ್ಯರು 24, 25ನೇ ವರ್ಷದಲ್ಲಿ ಹೊಸದಾಗಿ 138 ಸದಸ್ಯರನ್ನು ಸೇರಿಸಿಕೊಂಡು 26 ಸದಸ್ಯರನ್ನು ಕಡಿಮೆ ಮಾಡಲಾಗಿದೆ.
ವರ್ಷದ ಆರಂಭದಲ್ಲಿ 1899 ಸದಸ್ಯರಿದ್ದು ವರ್ಷದ ಕೊನೆಗೆ 2011ನ್ನು ತಲುಪಿದೆ. ಇನ್ನು ಸಂಘದ ಕಾರ್ಯಕ್ಷೇತ್ರವು, ನಮ್ಮ ಸಂಘದ ಕಾರ್ಯಕ್ಷೇತ್ರವು ಹಿರೇಮೊರಾಳ, ಜಂಗಮೊರಾಳ, ಆರೆಮೊರಾಳ, ನಾಗರಬೆಟ್ಟ, ಮಾವಿನಬಾವಿ, ಅರಸನಾಳ, ನೆರಬೆಂಚಿ ಗ್ರಾಮಗಳಿಗೆ ಸೀಮಿತವಾಗಿದ್ದು, ಹಿರೇಮೊರಾಳ ಗ್ರಾಮದಲ್ಲಿ ಕೇಂದ್ರ ಕಚೇರಿ ಇದ್ದು ಇದರ ಶಾಖೆಯನ್ನು ನಾಗರಬೆಟ್ಟದಲ್ಲಿ ದಿನಾಂಕ 9/8/2015ರಿಂದ ಪ್ರಾರಂಭಿಸಲಾಗಿದೆ. ಕಾರಣ ನಾಗರಬೆಟ್ಟ ಮತ್ತು ಮಾನಬಾವಿ ಗ್ರಾಮಗಳ ಜನರು ಈ ಶಾಖೆಯಲ್ಲಿ ವ್ಯವಹರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇನ್ನು ಠೇವುಗಳು, ಈ ವರ್ಷದ ಅವಧಿಯಲ್ಲಿ ಠೇವುಗಳ ಮೊತ್ತ 11,58,33,000 ಇದ್ದು, ಕಳೆದ ವರ್ಷ ಇದು 9,09,000 ಇತ್ತು. ಈ ವರದಿ ವರ್ಷದಲ್ಲಿ ರು 2,58,24,000ರಷ್ಟು ಹೆಚ್ಚಾಗಿದೆ. ಇದನ್ನು ಗಮನಿಸಿದರೆ ಠೇವುದಾರರಿಗೆ ಸಂಘದ ಮೇಲೆ ಸಾಕಷ್ಟು ವಿಶ್ವಾಸ ಇರುವುದು ಕಂಡುಬರುತ್ತದೆ. ಈಗ ಆಲ್ರೆಡಿ ನಿಮಗೆ ಸುಸ್ತಿ ಬಾಕಿ ಬಂದಿರುವುದಿಲ್ಲ. ಇನ್ನು ದುಡಿಯುವ ಬಂಡವಾಳ 2025ಕ್ಕೆ ಸಂಘ ದುಡಿಯುವ ಬಂಡವಾಳ ರು 21,73,35,000 ರೂಪಾಯಿ ದಷ್ಟು ಆಗಿದೆ. ಸಾಲ ಹಾಗೂ ಮುಂಗಡಗಳು, ಸಂಘ ಕೃಷಿಗೆ ಮೊದಲ ಪ್ರಾಶಸ್ತ್ಯವೆನ್ನಿತ್ತು. ರೈತರಿಗೆ ಅಲ್ಪಾವಧಿ ಬೆಳೆ ಸಾಲ ಹಾಗೂ ವಿವಿಧ ಉದ್ದೇಶಗಳಿಗೆ ಮಧ್ಯಮಾವಧಿ ಕೃಷಿ ಸಾಲವನ್ನು ನೀಡುತ್ತಲಿದೆ. ಇದಲ್ಲದೆ ಸ್ವಂತ ಬಂಡವಾಳ ಹಾಗೂ ಠೇವು ಸಂಗ್ರಹಣೆಯಿಂದ ಕೃಷಿಯೇತರ ಉದ್ದೇಶಗಳಿಗೆ ಸಾಲವನ್ನು ನೀಡಲಾಗಿದೆ. ಇದರ ಬಗ್ಗೆ ಪೇಜ್ ನಂಬರ್ 7ರಲ್ಲಿ ಸವಿಸ್ತರವಾಗಿ ಪ್ರಿಂಟಿಸಲಾಗಿದೆ. ಇನ್ನು ಹೂಡಿಕೆಗಳು 1,52,28,000ರಷ್ಟು ಆದಾಯವನ್ನು ಹೊಂದಿದ್ದು, ಒಟ್ಟು 1,36,22,000ರಷ್ಟು ವೆಚ್ಚವಾಗಿದೆ. ನಿವ್ವಳ ಆದಾಯದಲ್ಲಿ ವೆಚ್ಚವನ್ನು ತೆಗೆದು ಒಟ್ಟು 16,06,000ರಷ್ಟು ಲಾಭ ಬಂದಿದೆ. ಇನ್ನು ಲೆಕ್ಕ ಸತತ ಸಂಘವು 17 ವರ್ಷದಿಂದಲೂ ಎ ವರ್ಗದಲ್ಲಿ ಬಂದಿರುವುದು ಹೆಮ್ಮೆಯ ವಿಷಯ. ಇನ್ನು ಆಡಳಿತ ಮಂಡಳಿ ಸದಸ್ಯರ ಸಭೆಗಳು, ಈ ವಾರ್ಷಿಕ ವರ್ಷದ ಅವಧಿಯಲ್ಲಿ 14 ಆಡಳಿತ ಮಂಡಳಿ ಸಭೆಗಳು ಮತ್ತು ಆ ಸಾಲದ ಉಪಸಮಿತಿ ಸಭೆಗಳು 22 ಜರುಗಿದ್ದು, ವರ್ಷವಿಡೀ ಸಂಘದ ಕಾರ್ಯಕಲಾಪದಲ್ಲಿ ಆಸಕ್ತಿ ಹಾಗೂ ಶ್ರದ್ಧೆ ವಹಿಸಿ ಸಂಘದ ಸೇವೆ ವೃದ್ಧಿಗೆ ಶ್ರಮಿಸಿರುತ್ತಾರೆ ಹಾಗೂ ಒಂದು ವಾರ್ಷಿಕ ಮಹಾಸಭೆ ಜರುಗಿದೆ. ಇನ್ನು ಸಂಸ್ಕಾರ ನಿಧಿ, ನಮ್ಮ ಸಂಘದ ಸದಸ್ಯರು ಮರಣ ಹೊಂದಿದಲ್ಲಿ ಅವರ ಅಂತ್ಯಕ್ರಿಯೆಗೆ ಸಂಘದಿಂದ 2,000 ರುಗಳನ್ನು ಸಂಸ್ಕಾರ ನಿಧಿಯಿಂದ ಕೊಡಲಾಗುವುದು. ಸನ್ 2024-25ನೇ ಸಾಲಿನಲ್ಲಿ 11 ಸದಸ್ಯರಿಗೆ ಒಟ್ಟು ರು 22,000 ಕೊಡಲಾಗಿದೆ.
ಕಾರ್ಯಕ್ರಮದಲ್ಲಿ ಪನೆಯ ಹಿರೇಮಠ ಅವರು ಸಾನ್ನಿಧ್ಯ ವಹಿಸಿದ್ದರು. ಪ್ರಸನ್ನ ಕುಮಾರ್ ಜಾಗೀರ್ದಾರ್ ಮುಖ್ಯ ಅತಿಥಿ ಸ್ಥಾನ ವಹಿಸಿದ್ದರು.
ಬಸನಗೌಡ ಬಿ ಪಾಟೀಲ್, ಬಸವಂತರಾಯ ನಾಗರತ್ತಿ, ಶೇಖಣ್ಣ ನಾಗರಬೆಟ್ಟ, ಆದೇಶ ನಾಗರತ್ತಿ, ಬಿಬಿ ಬೋವಿ, ಸಾಬಣ್ಣ ವಗ್ಗರ್, ಆದಪ್ಪ ರಾಮಡಗಿ, ಅಕ್ಬರ್ ಮುಲ್ಲಾ ಸೇರಿದಂತೆ ಹಲವಾರು ಗ್ರಾಮದ ಗಣ್ಯರು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿದ್ದರು. ಸಂಘದ ಅಧ್ಯಕ್ಷರಾದ ಮಲ್ಲನಗೌಡ ಬಿ ಪಾಟೀಲ್, ಉಪಾಧ್ಯಕ್ಷರಾದ ಚಂದ್ರಶೇಖರ್ ರಾಮಡಗಿ, ಸದಸ್ಯರಾದ ಕೂಡ್ಲೆಪ್ಪ ಹಿರೇಗೌಡರ್, ಬಾಬು ಮುಲ್ಲಾ, ಸುರೇಶ್ ಕಿರ್ಶಾಳ್, ಶಂಕರಗೌಡ ಸಿದ್ರಡ್ಡಿ, ಸಿದ್ದರಾಯ ಬಿರಾದಾರ್, ವೀರೇಶ ವಾಲಿಕಾರ್, ಸಂಗಣ್ಣ ಬೋವಿ, ನರಸಪ್ಪ ದನ್ನೂರ್, ಶ್ರೀದೇವಿ ಬಾಗೇವಾಡಿ, ಸಾವಿತ್ರಿ ರಾ ವಗ್ಗರ್, ಉಮೇಶ್ ನಾಗಠಾಣ್, ಸಾಬಣ್ಣ ಕಟ್ಟಿಮನಿ, ಐಕೆ ಮನೂರ್, ಅಮರಪ್ಪ ಬಾಗೇವಾಡಿ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸಿಬ್ಬಂದಿಗಳಾದ ರಾಮನಗೌಡ ಬಿರಾದಾರ್, ಚಂದ್ರಶೇಖರ್ ಕಮ್ಮಾರ್, ಜಗ್ಗು ಬಾಗೇವಾಡಿ, ಲಕ್ಷ್ಮಣ್ ಬೋವಿ, ಶ್ರೀಮತಿ ಗ ಗ್ಯಾ ರಕ್ಕಸ್ಗಿ, ಮಲ್ಲು ನಾಗರಬೆಟ್ಟ ಮತ್ತಿತರರು ಇದ್ದರು. ಹಿರೇಮುರಾಳು, ಅರೆಮುರಾಳು, ಜಂಗಮುರಾಳು, ನೆರೆಬೆಂಚಿ, ಅರಸ್ನಾಳು, ಮಾವಿನಬಾವಿ, ನಾಗರಬೆಟ್ಟ ರೈತ ಬಾಂಧವರು, ಷೇರುದಾರರು ಪಾಲ್ಗೊಂಡಿದ್ದರು. ರುದ್ರು ರಾಮಡಿಗಿ ನಿರೂಪಿಸಿದರು. ನಿಂಗು ಜಾಲವದಿಗಿ ಸ್ವಾಗತಿಸಿ ವಂದಿಸಿದರು. ನೀವು ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. B2 news Kannada, ಇದು ಭರವಸೆಯ.